ಬಿಗ್ ಬಾಸ್ ಕಂಟೆಸ್ಟೆಂಟ್ ಗೊಲ್ಡ್ ಸುರೇಶ್ ತಂದೆ ನಿಧನದ ಬಗ್ಗೆ ಸುಳ್ಳು ವದಂತಿ. ಸಾಮಾಜಿಕ ಜಾಲತಾಣದಲ್ಲಿ ಹರಡುತ್ತಿರುವ ವದಂತಿ. ಮಾಧ್ಯಮಗಳಿಗೆ ಸ್ಪಷ್ಟನೆ ಕೊಟ್ಟಿದ್ದಾರೆ ಪಕ್ಕದ ಮನೆಯ ಮಹಿಳೆ. ಗೋಲ್ಡ್ ಸುರೇಶ್ ಅವರ ತಂದೆ ಆರಾಮಾಗಿಯೇ ಇದ್ದಾರೆ, ಅವರಿಗೆ ಏನೂ ಆಗಿಲ್ಲ. ವಿಷಯ ತಿಳಿದು ಅವರ ಮನೆಗೆ ಹೋಗಿ ಬಂದಿದ್ದೀವಿ. ಹರಡುತ್ತಿರುವುದು ಸುಳ್ಳು ವದಂತಿ ಎಂದು ಮಹಿಳೆ ಪಾರ್ಥನಹಳ್ಳಿ ಗ್ರಾಮದ ಈರವ್ವ ಎಂಬುವರಿಂದ ಸ್ಪಷ್ಟನೆ. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಪಾರ್ಥನಹಳ್ಳಿ ಗ್ರಾಮದಲ್ಲಿ ಇರುವ ಗೋಲ್ಡ್ ಸುರೇಶ್ ಕುಟುಂಬ ವರ್ಗ.
ಇಲ್ಲದಾರ ನೋಡ್ರಿ ಸುರೇಶ್ ಅಣ್ಣ.
ಅಗದಿ ಆರಾಮದನ್ರಿ ನಾ, ಅಗದಿ ಆರಾಮ್ ಕೆಲಸ ಮಾಡ್ತೇನೆ ನಾ.
ಹಾ, ಅವ್ರಿಗಂತ ಏನಾಗಿಲ್ಲ, ಎಲ್ಲಾ ಫೇಕ್ ಐತಿ. ಯಾರು ಮತ್ತೊಂದು ಮಗದೊಂದು ವಿಚಾರ ಮಾಡಕ್ ಹೋಗ್ಬೇಡ್ರಿ. ಅವ್ರ ಅಣ್ಣ ಅದಾರ ಇಲ್ಲಿ, ಅವ್ರ ಮನಿ ಇಲ್ಲಿ ಐತಿ, ಅವ್ರ ಇಲ್ಲದಾರು. ಇಲ್ಲದಾರ ನೋಡ್ರಿ ಸುರೇಶ್ ಅಣ್ಣ.
ಅಗದಿ ಆರಾಮದನ್ರಿ ನಾ, ಅಗದಿ ಆರಾಮ್ ಕೆಲಸ ಮಾಡ್ತೇನೆ ನಾ.
ಹಾ, ಅವ್ರಿಗಂತ ಏನಾಗಿಲ್ಲ, ಎಲ್ಲಾ ಫೇಕ್ ಐತಿ. ಯಾರು ಮತ್ತೊಂದು ಮಗದೊಂದು ವಿಚಾರ ಮಾಡಕ್ ಹೋಗ್ಬೇಡ್ರಿ. ಅವ್ರ ಅಣ್ಣ ಅದಾರ ಇಲ್ಲಿ, ಅವ್ರ ಮನಿ ಇಲ್ಲಿ ಐತಿ, ಅವ್ರ ಇಲ್ಲದಾರು. ಇಲ್ಲದಾರ ನೋಡ್ರಿ ಸುರೇಶ್ ಅಣ್ಣ.
ಅಗದಿ ಆರಾಮದನ್ರಿ ನಾ, ಅಗದಿ ಆರಾಮ್ ಕೆಲಸ ಮಾಡ್ತೇನೆ ನಾ.
ಹಾ, ಅವ್ರಿಗಂತ ಏನಾಗಿಲ್ಲ, ಎಲ್ಲಾ ಫೇಕ್ ಐತಿ. ಯಾರು ಮತ್ತೊಂದು ಮಗದೊಂದು ವಿಚಾರ ಮಾಡಕ್ ಹೋಗ್ಬೇಡ್ರಿ. ಅವ್ರ ಅಣ್ಣ ಅದಾರ ಇಲ್ಲಿ, ಅವ್ರ ಮನಿ ಇಲ್ಲಿ ಐತಿ, ಅವ್ರ ಇಲ್ಲದಾರು.